ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಕನ್ನಡ ಅಂದರೆ ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು ಬರ್ತಿರ್ತವೆ. ಅದರ ಒಳಗಡೆ ಗದ್ಯ ಭಾಗಗಳು ಅಂತ ಕೊಡ್ತಾನೆ. ಒಟ್ಟು ನಾಲ್ಕು ಗದ್ಯ ಭಾಗಗಳು ಕೊಡ್ತಾನೆ. ಆ ನಾಲ್ಕು ಗದ್ಯ ಭಾಗದಿಂದ ಟೋಟಲ್ ಇಪ್ಪತ್ತು ಕ್ವಶನ್ಸ್ಗಳು ಬಂದಿರ್ತವೆ. ಪ್ರತಿ ಗದ್ಯ ಭಾಗಕ್ಕೆ ಐದೈದು ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ. ಹಾಗಾದರೆ ಈ ಗದ್ಯ ಭಾಗಗಳನ್ನು ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಸ್ವಲ್ಪನ ನೀವು ನೋಡ್ಕೋಬೇಕು. ಇವೇ ಗದ್ಯಗಳ ಭಾಗಗಳು ಬರೋಂಗಿಲ್ಲ, ಬಟ್ ಈ ಥರ ಪ್ಯಾಟರ್ನ್ದಲ್ಲಿ ಕ್ವಶನ್ಸ್ ಅಂತೂ ಬಂದೇ ಬರ್ತಿರ್ತವೆ. ಮ್ಯಾಥ್ಸ್ ಆದ್ರೆ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ. ಮ್ಯಾಥ್ಸ್ ಅಂತೂ ಸಾಕಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಚಾನಲ್ನ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದರೆ ಗದ್ಯ ಭಾಗ, ಇಷ್ಟೆಲ್ಲ ಗದ್ಯ ಭಾಗ ನೀವು ಏನು ಮಾಡ್ಬೇಕಪ್ಪ ಅಂದರೆ, ಇಷ್ಟು ದೊಡ್ಡ ಗದ್ಯ ಭಾಗ ಕೊಟ್ಟಿರ್ತಿರ್ತಾನೆ, ಇಟ್ಕೊಂಡು ಓದ್ಕೋಕ್ಕಿಂತ ಮುಂಚೆ ನೀವೇನು ನೋಡ್ಕೊಂಬರ್ಬೇಕಪ್ಪ ಅಂದ್ರೆ ಈ ಕ್ವಶನ್ಸ್ಗಳನ್ನ ಓದ್ಕೊಂಬಂದ್ಬಿಡ್ಬೇಕು. ಅಂದರೆ ನೀವು ಗದ್ಯ ಭಾಗ ಓ- ಓದುವ ಹೊತ್ನ್ಯಾಗ ಇವೆಲ್ಲ ಏನಾಗ್ತವಪ್ಪ ಅಂದ್ರೆ ಎಲ್ಲೋ ಈ ಕ್ವಶನ್ಸ್ನ ನಾನು ಕೇಳಿದ್ದೀನಿ ಅಂತೇಳಿ ಜ್ಞಾಪಕ ಬರ್ತವೆ. ಹಾಗಾದ್ರೆ ವ್ಯಾಪಾರಿಗಳು ತೆರಳುತ್ತಿರುವುದು ಎಲ್ಲಿಗೆ? ನೆಕ್ಸ್ಟ್ ಕ್ಯಾಪ್ಟನ್ ಅಂದರೆ ಯಾರು? ಆ, ಆಪತ್ಕಾಲ ಎಂದರೆ? ನೆಕ್ಸ್ಟ್ ಈ ಕಥೆಯಿಂದ ತಿಳಿಯುವ ವಿಷಯ ಏನು? ಆ, ಹೀಗಾಗದಿದ್ದರೆ ವ್ಯಾಪಾರಿಯ ಪ್ರಾಣ ರತ್ನ ಉಳಿಯುತ್ತಿತ್ತು ಅಂತೇಳಿ ಇವು ಕ್ವಶನ್ಸ್ನ ನೋಡ್ತಿರ್ತಿರ್ತಾರಲ್ಲ, ಇವು ನೋಡಿಕೊಂಡು ಇಲ್ಲಿ ನೀವೇನು ನೋಡಕಪ್ಪ ಅಂದ್ರೆ ಈ ಗದ್ಯ ಭಾಗ ಓದ್ಕೋತ ಬರ್ರಿ. ಅವಾಗ ಏನಾಗ್ತವಪ್ಪ ಅಂದ್ರೆ ನಿಮಗೆ ಸಿಗ್ತವೆ. ಒಂದು ನೌಕೆ ಪ್ರವಾಸಕ್ಕೆ ಹೊರಟಿತ್ತು. ಅದರಲ್ಲಿ ನೂರು ಜನ ವ್ಯಾಪಾರಿಗಳಿದ್ದರು. ಅವರೆಲ್ಲ ತಮ್ಮ ವ್ಯಾಪಾರವನ್ನು ಮುಗಿಸಿಕೊಂಡು ತಮ್ಮ ದೇಶಕ್ಕೆ ಆ, ಮರಳುತ್ತಿದ್ದರು ಆಗಬೇಕದು ಮರಳುತ್ತಿದ್ದರು. ಮುತ್ತು ರತ್ನ ಮೊದಲಾದ ಅಪಾರ ಸಿರಿ ಸಂಪತ್ತು ಅವರ ಜೊತೆಯಲ್ಲಿತ್ತು. ಸಂಜೆಯ ಸಮಯ ನೌಕೆಯು ಸಾಗರ ಮಧ್ಯದಲ್ಲಿ ಬಂದಾಗ ಮಳೆ ಸುರಿಯಿತು. ಸಾಗರವು ಅಲ್ಲೋಲ ಕಲ್ಲೋಲವಾಯಿತು. ನೌಕೆ ಹೊಯ್ದಾಡಿ ಅಲ್ಲಲ್ಲಿ ಒಡೆದು ಹೋಗಿ ಒಳಗೆ ನೀರು ಸೇರಿತು. ಕ್ಯಾಪ್ಟನ್ನನ್ನು ಆಪತ್ಕಾಲದಲ್ಲಿ ಬಳಸುವ ಸಣ್ಣ ಸಣ್ಣ ನೌಕೆಗಳನ್ನು ನೀರಿಗೆ ಬಿಟ್ಟನು. ಇಷ್ಟೆಲ್ಲ ಗದ್ಯ ಭಾಗಗಳನ್ನು ನೀವು ಓದಾಗ ಇಷ್ಟೇ ಇಷ್ಟು ನಾನು ಇಲ್ಲಿ ಮಟ್ಟ ಓದಿದ್ದೆ. ಕ್ಯಾಪ್ಟನ್ ಒಂದು ಅಕ್ಷರ ಬರುತ್ತನ್ನು ಓದ್ಕೋತಾ ಬಂದಿದ್ದೀವಿ. ಹಾಗಾದ್ರೆ ಇದ್ರ ಮೇಲೆ ಎರಡು ಕ್ವಶನ್ಸ್ಗಳು ನಮಗಿಲ್ಲಿ ಸಿಗ್ತವೆ ನೋಡ್ರಿ. ಹಾಗಾದ್ರೆ ಕ್ವಶನ್ಸ್ನ ನಿಮ್ಗೆ ಓದ್ಕೊಂಬರ್ರಿ ಅಂತ ಹೇಳಿದ್ದೆ ನಾನು. ಯಾಕಪ್ಪ ಅಂದ್ರೆ ವ್ಯಾಪಾರಿಗಳು ತೆರಳುತ್ತಿರುವುದು ಎಲ್ಲಿಗೆ? ವ್ಯಾಪಾರಿಗಳು ತೆರಳುತ್ತಿರುವುದು ಎಲ್ಲಿಗೆ ಅನ್ನೋದು ನಮ್ಗೆ ಗೊತ್ತಾಗಬೇಕಲ್ಲ. ವ್ಯಾಪಾರಿಗಳು ಎದಕ್ಕೆ ಹೊಂಟ್ ಹೋಗ್ತಾ ಇದ್ರು ಅವರು? ಇಲ್ಲಿ ಈಗಾಗಲೇ ನಾವು ನೋಡ್ಕೊಂಡ್ ಬಂದೀವಿ. ಆ, ಏನಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಒಂದು ನೌಕೆ ಪ್ರವಾಸಕ್ಕೆ ಹೊರಟಿತ್ತು. ಅದರಲ್ಲಿ ನೂರು ಜನ ವ್ಯಾಪಾರಿಗಳಿದ್ದರು. ಅವರೆಲ್ಲ ತಮ್ಮ ವ್ಯಾಪಾರವನ್ನು ಮುಗಿಸಿಕೊಂಡು ತಮ್ಮ ದೇಶಕ್ಕೆ ಮರಳುತ್ತಿದ್ದರು. ಅಂದರೆ ತಮ್ಮ ದೇಶಕ್ಕೆ ಅವ್ರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಮರಳ್ತಾ ಇದ್ದರು. ಮರಳುತ್ತಿದ್ರಪ್ಪ ಅಂದರೆ ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಯಾವ್ದು ಕರೆಕ್ಟ್ ಆಗ್ತದೆ? ವ್ಯಾಪಾರಿಗಳು ತೆರಳುತ್ತಿರುವುದು ಎಲ್ಲಿಗೆಪ್ಪ ಅಂದ್ರೆ ತಮ್ಮ ದೇಶಕ್ಕೆ ಅವರು. ಹಾಗಾದ್ರೆ ಸಮುದ್ರ ಸುಖ ಅನುಭವಿಸಲನು ಇಲ್ಲ, ಜಗತ್ತನ್ನು ಸುತ್ತಿ ಬರಲಲ್ಲ, ಪ್ರವಾಸಕ್ಕೆ ಪ್ರವಾಸಕ್ಕೆ ಹೊರಟಿದ್ ಕರೆ. ಒಂದು ನೌಕೆ ಪ್ರವಾಸ ನೌಕೆ ಪ್ರವಾಸಕ್ಕೆ ಹೊರಟಿತ್ತು, ಆದರೆ ವ್ಯಾಪಾರಿಗಳು ಪ್ರವಾಸಕ್ಕೆ ಹೊರಟಿಲ್ಲ. ಅವರು ಸ್ವದೇಶಕ್ಕೆ ಏನಾಗ್ತಾರಪ್ಪ ಅಂದ್ರೆ ತೆರಳ್ತಾ ಇದ್ರು. ಈ ಥರ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಬರ್ತಾವೆ.
ಇದು ಫಸ್ಟ್ ಕ್ವಶನ್ ಆನ್ಸರ್ ಸಿಕ್ತು ನಮ್ಗೆ. ನೆಕ್ಸ್ಟ್ ಕ್ಯಾಪ್ಟನ್ ಅಂದರೆ, ಕ್ಯಾಪ್ಟನ್ ಅಂದರೆ ಇವ ಏನು ಮಾಡ್ತಾನ? ಹಡಗಿನಲ್ಲಿರುವ ಕೆಲಸಗಾರ, ವ್ಯಾಪಾರಿಗಳ ರಕ್ಷಕ, ಹಡಗುಗಳನ್ನು ತಯಾರಿಸುವ, ಹಡಗು ನಿರ್ವಹಣೆಯ ನಾಯಕ. ಹಾಗಾದ್ರೆ ಕ್ಯಾಪ್ಟನ್ ಬಂದ ಇಲ್ಲಿ. ಕ್ಯಾಪ್ಟನ್ ಎಲ್ಲಿ ಬಂದ ನೋಡ್ರಿ, ಇಲ್ಲಿ ಅವರ ಜೊ ಒಂದು ಮುತ್ತು ರತ್ನ ಮೊದಲಾದ ಅಪಾರ ಸಿರಿ ಸಂಪತ್ತು ಅವರ ಜೊತೆಯಲ್ಲಿತ್ತು. ಸಂಜೆಯ ಸಮಯ ನೌಕೆಯು ಸಾಗರ ಮಧ್ಯದಲ್ಲಿ ಬಂದಾಗ ಮಳೆ ಸುರಿತು, ಸಾಗರವು ಅಲ್ಲೋಲ ಕಲ್ಲೋಲವಾಯಿತು. ನೌಕೆ ಹೊಯ್ದಾಡಿ ಅಲ್ಲಲ್ಲಿ ಒಡೆದು ಹೋಗಿ ಒಳಗೆ ನೀರು ಸೇರಿತು. ಕ್ಯಾಪ್ಟನನು ಆಪತ್ಕಾಲದಲ್ಲಿ ಬಳಸುವ ಸಣ್ಣ ಸಣ್ಣ ನೌಕೆಗಳನ್ನು ನೀರಿಗೆ ಬಿಟ್ಟನು. ಎಲ್ಲ ಪ್ರಯಾಣಿಕರು ಮುತ್ತು ರತ್ನಗಳನ್ನು ಕಣ್ಣೆತ್ತಿಯೂ ನೋಡದೆ ಕೆಳಗಿಳಿದು ಬಂದು ಪುಟ್ಟ ನೌಕೆಗಳನ್ನು ಹತ್ತಿ ಹೊರಟರು. ಆದರೆ ಒಬ್ಬ ಮಾತ್ರ ಅಲ್ಲಿಯೇ ಉಳಿದಿದ್ದ. ಅಲ್ಲಿದ್ದ ಮುತ್ತು ರತ್ನಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಅದನ್ನು ನೋಡಿದ. ಡೇವಿಡನು ಆ ಮುತ್ತು ರತ್ನಗಳನ್ನು ಚೆಲ್ಲಿ ಬರಲು ಹೇಳಿದ. ಸಾಧ್ಯವಿಲ್ಲ, ಆ ಮೂಟೆಯಲ್ಲಿ ನಮ್ಮ ಬಾಳಿನ ಅರ್ಥವೇ ಇದೆ ಎಂದು ಎಂದ ವ್ಯಾಪಾರಿ. ಆ ಮುತ್ತು ರತ್ನಗಳ ಮೂಟೆಯನ್ನು ಬಿಟ್ಟು ಬರದಿದ್ದರೆ ನಿನ್ನ ಪ್ರಾಣಕ್ಕೆ ಅಪಾಯವಿದೆ ಎಂದು ಡೇವಿಡ್ ಎಚ್ಚರಿಸಿದ. ಡೇವಿಡ್ನ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ ಆ ವ್ಯಾಪಾರಿ. ಕೊನೆಗೂ ಆತ ಮೂಟೆಯನ್ನು ಹೊತ್ತುಕೊಂಡೇ ಕೆಳಗಿಳಿದು ಪುಟ್ಟ ನೌಕೆಯನ್ನು ಹತ್ತಿದ. ಅವನ ಮುತ್ತು ರತ್ನಗಳ ಜಡಸಿರಿಯ ಭಾರವನ್ನು ತಾಳಲಾರದೆ ನೌಕೆಯು ಮುಳುಗಿತು. ಪ್ರಾಣರತ್ನ ಹೊರಟು ಹೋಯಿತು. ಹಾಗಾದರೆ ಇಲ್ಲಿ ಎರಡನೇ ಕ್ವಶನ್ಸ್ಗೆ ನಾವು ತಿಳ್ಕೊಬೇಕಾಗಿದ್ದೇನು? ಕ್ಯಾಪ್ಟನ್ ಅಂದರೆ ಏನಪ್ಪ ಅಂದ್ರೆ ಹಡಗಿನಲ್ಲಿ ಒಬ್ಬ ಕೆಲಸಗಾರನು ಇಲ್ಲ, ಆತ ವ್ಯಾಪಾರಿಗಳನ್ನು ಏನು ಮಾಡ್ತಾ ಇದ್ನಪ್ಪ ಅಂದ್ರೆ ರಕ್ಷಕನಾದ ಅಲ್ಲಿ ವ್ಯಾಪಾರಿಗಳನ್ನು ಸಾಕಷ್ಟು ರಕ್ಷ ರಕ್ಷಣೆ ಮಾಡಿದ. ಆದರೆ ಇದಕ್ಕೆ ರೈಟ್ ಆನ್ಸರ್ ನಾವು ಬಿ ಅಂತ ಹಾಕಬೇಕು. ಇನ್ನು ಆಪತ್ಕಾಲ ಎಂದರೇನು? ಆಪತ್ಕಾಲ ಅಂದ ತಕ್ಷಣವೇ ಭವಿಷ್ಯದ ಕಾಲ, ವರ್ತಮಾನ ಕಾಲ, ಸಂಭ್ರಮದ ಕಾಲ ಅಲ್ಲ, ಅಪಾಯದ ಸಂದರ್ಭದ ಕಾಲನ ನಾವು ಆಪತ್ಕಾಲ ಅಂತ ಕೇಳ್ತೀವಿ. ಹ್ಞೂ ಆಪತ್ಕ ನಾವು ಏನಾದರೂ ಅಪ ಆಪತ್ಕಾಲದಲ್ಲಿ ಅಥವಾ ಅಪಾಯದಲ್ಲಿದ್ದಾಗ ನಾವು ಬಂದು ಯಾರಾದರೂ ಸಹಾಯ ಮಾಡಿದ್ರಪ್ಪ ಅಂದ್ರೆ ಅವ್ರನ್ನ ನಾವು ಭಾಳ ದಿನ ನೆನೆಸ್ತೇವೆ. ನೆಕ್ಸ್ಟ್, ಈ ಕಥೆಯಿಂದ ತಿಳಿಯುವ ವಿಷಯ ಏನು? ಆಸೆ ಪಡಬೇಕು, ಪ್ರಾಣ ಕಳೆದುಕೊಳ್ಳಬೇಕು ಅಂತ ಕ್ವಶನ್ಸ್ ಇದೆ. ಆಸೆ ಪಡಬೇಕು, ಪ್ರಾಣ ಕಳೆದುಕೊಳ್ಬೇಕು. ಆ ಒಬ್ಬ ವ್ಯಕ್ತಿ ಆಸೆ ಪಟ್ಟ ಮುತ್ತುರತ್ನಗಳಿಗೆ ಪ್ರಾಣನೂ ಕಳೆದುಕೊಂಡ. ಅತಿ ಆಸೆ ಗತಿಗೇಡು. ಆಸೆ ಮನುಷ್ಯನ ಸ್ವಭಾವ. ಆಸೆ ಪಡೆದಿದ್ದರೆ ಪಡೆದಿದ್ದರೆ ಬದುಕಲು ಅಸಾಧ್ಯ. ಹ್ಮ್ ಇಲ್ಲಿ ಅತಿ ಆಸೆ ಗತಿಗೇಡು. ಇಲ್ಲಿ ಅತಿ ಒಮ್ಮೆ ಆಸೆ ಪಟ್ಟ, ಅದು ಏನಾಯ್ತಪ್ಪ ಅಂದ್ರೆ ಕೊನೆಗೆ ಆತ ಪ್ರಾಣನೇ ಬಿಟ್ಟ. ಈ ಥರ ಆಗ್ತವೆ. ಆಸೆ ಪಡೆದಿದ್ದರೆ ಬದುಕಲು ಅಸಾಧ್ಯ, ಇದೇನು ಸಂಬಂಧ ಇಲ್ಲ. ಇನ್ನು ನೆಕ್ಸ್ಟ್, ಹೀಗಾಗದಿದ್ದರೆ ವ್ಯಾಪಾರಿಯ ಪ್ರಾಣರತ್ನ ಉಳಿಯುತ್ತಿತ್ತು. ಹ್ಮ್ ಏನು ಅವ ಹೇಳ್ದಂಗೆ ಅವ ಮಾಡಿದ್ನಪ್ಪ ಅಂದ್ರೆ ಪ್ರಾಣ ಉಳಿತಿತ್ತು. ಡೇವಿಡ್ನ ಮಾತು ಅಲಕ್ಷಿಸಿದ್ದರೆ, ಮೂಟೆಗಳೊಂದಿಗೆ ನೌಕೆಗಳನ್ನು ಹತ್ತಿದ್ದರೆ, ಪ್ರಾಣರತ್ನಕ್ಕೆ ಮಹತ್ವ ಕೊಟ್ಟಿದ್ದರೆ, ಮುತ್ತು ರತ್ನಕ್ಕೆ ಮಹತ್ವ ಕೊಟ್ಟಿದ್ದರೆ. ಹ್ಮ್ ಇಲ್ಲಿ ನೋಡ್ರಿ, ಆತ ಮೂಟೆಗಳೊಂದಿಗೆ ನೌಕೆಗಳನ್ನು ಹತ್ತಿದ್ದರೆ, ಹ್ಮ್ ಮೂಟೆಗಳೊಂದಿಗೆ ಅವ ನೌಕೆಗಳನ್ನು ಹತ್ತಲಿಕ್ಕಪ್ಪ ಅಂದ್ರೆ ಆತ ಏನಾಗ್ತಿತ್ತಪ್ಪ ಅಂದ್ರೆ ಉಳಿತಿದ್ದ. ಅಥವಾ ಪ್ರಾಣರತ್ನಕ್ಕೆ ಮಹತ್ವ ಕೊಟ್ಟಿದ್ದರೆ. ಹ್ಮ್ ಇದೇನಷ್ಟೊಂದಿಲ್ಲ. ಇಲ್ಲಿ ಮೂಟೆಗಳು ತಗೊಂಡು ಅವ ಹತ್ತನ, ಅದಕ್ಕೋಸ್ಕರ ಹಡಗ ಮುನುಗ್ತದೆ. ಒಂದು ವೇಳೆ ಮೂಟೆಗಳೊಂದಿಗೆ ನೌಕೆಗಳನ್ನು ಹತ್ತಿದ್ದರೆ ಆತ ಅವನ ಪ್ರಾಣ ಏನಾಗ್ತಿತ್ತಪ್ಪ ಅಂದ್ರೆ ಅಲ್ಲಿ ಉಳಿತಾ ಇತ್ತು. ಆಪ್ಷನ್ಸ್ ಬಿನ ಇಲ್ಲಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ಇದೇ ರೀತಿ ಗದ್ಯ ಭಾಗ ಎರಡು ಅಂತ ಬರ್ತದೆ. ಇದೊಂದು ಗದ್ಯ ಭಾಗನ ಹೇಳ್ತೀನಿ. ಒಟ್ಟು ನಾಲ್ಕು ಗದ್ಯ ಭಾಗ ಇರ್ತವೆ. ಎರಡೆರಡು ಗದ್ಯ ಭಾಗಗಳನ್ನ ತಿಳ್ಕೊಂಡ್ರೆ ಸಾಕು. ಇಲ್ಲಿ ಒಂದು ಸ್ಟೋರಿ ಇದೆಯಲ್ಲ, ಈ ಸ್ಟೋರಿ ಓದ್ಕೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕಪ್ಪ ಅಂದ್ರೆ ಕ್ವಶನ್ಸ್ಗೆ ಓದ್ಕೊಂಬರ್ಬೇಕು. ಮಹಿಳೆಯು ಬುದ್ಧ ಗುರುವಿನ ಬಳಿಗೆ ಬರಲು ಕಾರಣ ಏನು? ಈಗಾಗಲೇ ಈ ಸ್ಟೋರಿಗಳನ್ನು ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿರ್ತಾರೆ. ನೆಕ್ಸ್ಟ್, ಸಾವಿಲ್ಲದ ಮನೆ ಸಾಸಿವೆ ಕಾಳು ಸಿಗಲಿಲ್ಲ ಏಕೆಂದರೆ. ನೆಕ್ಸ್ಟ್, ಸಾಸಿವೆ ಸಿಕ್ಕಿದ್ದರೆ ಬೌದ್ಧ ಧರ್ಮದ ದೀಕ್ಷೆಯಿಂದ. ನೆಕ್ಸ್ಟ್, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತೆಗೆದುಕೊಂಡು ಬಾ, ಈ ಹೇಳಿಕೆಯು ಹಿಂದೆ ಬುದ್ಧ ಗುರುವಿನ ಈ ಉಪದೇಶ ಅಡಗಿದೆ. ಇವೆಲ್ಲವೂ ಕೂಡ ನೋಡಿದಾಗ ಇದು ಸಣ್ಣ ಗದ್ಯವಾಗಿದೆ. ಇದ್ರ ಒಳಗಡೆ ಎಲ್ಲವೂ ಆನ್ಸರ್ಸ್ಗಳು ಸಿಕ್ಕಿಬಿಡ್ತವೆ. ಒಬ್ಬಳು ಬುದ್ಧ ಗುರುವಿನ ಬಳಿ ಬಂದು ಸತ್ತು ಹೋದ ತನ್ನ ಮಗನನ್ನ ಬದುಕಿಸುವಂತೆ ಭಿನ್ನವಿಸಿಕೊಂಡಳು. ಆಗ ಬುದ್ಧ ಗುರು, ತಾಯಿ, ಸಾವಿಲ್ಲದ ಮನೆಯ ಸಾಸಿವೆ ಕಾಳು ತೆಗೆದುಕೊಂಡು ಬಾ, ಅಂದರೆ ನಾನು ನಿನ್ನ ಮಗನನ್ನು ಬದುಕಿಸುತ್ತೇನೆ ಎಂದರು. ಆ ಮಹಿಳೆಯು ನೂರು ಮನೆ ಸುತ್ತಿದರೂ ಸಾವಿಲ್ಲದ ಮನೆಯ ಸಾಸಿವೆ ಕಾಳು ಸಿಗಲಿಲ್ಲ. ಕೊನೆಗೆ ಅವಳಿಗೆ ಬುದ್ಧಿ ಅರಿಯಲು ಬೌದ್ಧ ಧರ್ಮದ ದೀಕ್ಷೆ ಪಡೆದುಕೊಂಡು ಆತ್ಮ ಕಲ್ಯಾಣ ಮಾಡಿಕೊಂಡಳು. ಇಲ್ಲಿ ನಮಗೊಂದು ಸಿಗ್ತದೆ. ಮಹಿಳೆಯು ಬುದ್ಧ ಬುದ್ಧ ಗುರುವಿನ ಬಳಿಗೆ ಬರಲು ಕಾರಣ ಏನು? ಅವಳು ಎದಕ್ಕೆ ಬಂದಳು ಬುದ್ಧನ ಬಳಿ? ಅವಳಿಗೆ ಬೌದ್ಧ ಧರ್ಮದ ದೀಕ್ಷೆ ಬೇಕಾಗಿತ್ತಾ? ಇಲ್ಲ. ಅವಳಿಗೆ ತಾನು ಬದುಕಬೇಕಾಗಿತ್ತಾ? ಇಲ್ಲ. ಅವಳಿಗೆ ಸಾಸಿ ಕಳುವಬೇಕಾಗಿತ್ತಾ? ಇಲ್ಲ. ಅವಳಿಗೆ ಸತ್ತ ಮಗನ ಜೀವ ಉಳಿಸ್ಕೋಬೇಕಾಗಿತ್ತು. ಹೀಗಾಗಿ ಅವಳು ಅಲ್ಲಿಗೆ ಬಂದಳು. ಹ್ಮ್ ಒಂದು ಸಿಕ್ತಾ? ಒಂದು ಡಿ. ನೆಕ್ಸ್ಟ್, ಸಾವಿಲ್ಲದ ಮನೆ ಸಾಸಿವೆ ಕಾಳು ಸಿಗಲಿಲ್ಲ ಯಾಕೆಂದರೆ. ಹ್ಮ್ ಕ್ವಶನ್ಸ್ನ ನೀವು ಆನ್ಸರ್ ಮಾಡಿಬಿಡ್ಬೋದು. ಸಾವು ಎಲ್ಲರ ಮನೆಯಲ್ಲೂ ಇದೆ, ಇದನ್ನು ಹೋಲ್ಡ್ನಾಗ ಇಡ್ರಿ. ನೆಕ್ಸ್ಟ್, ಸಾವಿಲ್ಲದವರ ಮನೆಯಲ್ಲಿ ಸಾಸಿವೆ ಕಾಳು ಇರಲಿಲ್ಲ, ಇದು ಸಂಬಂಧ ಇಲ್ಲ. ಅವಳು ಇನ್ನೂ ಕೆಲವು ಮನೆಗಳನ್ನು ವಿಚಾರಿಸಲಿಲ್ಲ, ಎಲ್ಲ ಮನೆಗಳ ಅಡ್ಡಾಡಿದ್ಲು, ಸಿಗಲಿಲ್ಲ, ಇದು ಏನು ಸಂಬಂಧ ಇಲ್ಲ. ಕೆಲವರು ಸಾಸಿವೆ ಇದ್ದರೂ ಕೊಡಲಿಲ್ಲ, ಇದು ಸಂಬಂಧ ಇಲ್ಲ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಸಾವು ಎಲ್ಲರ ಮನೆಯಲ್ಲೂ ಇದೆ, ಹೀಗಾಗಿ ಸಾವಿಲ್ಲದ ಮನೆಯಲ್ಲಿ ಆ, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ಸಿಗಲಿಲ್ಲ. ನೆಕ್ಸ್ಟ್, ಸಾಸಿವೆ ಸಿಕ್ಕಿದ್ದರೆ ಏನಾಗ್ತಿತ್ತು? ಆಕೆಗೆ ಒಂದು ವೇಳೆ ಸಾವಿಲ್ಲದ ಮನೆಯ ಸಾಸಿವೆ ಏನಾದರೂ ಸಿಕ್ಕಿದ್ದು ಅಂದ್ರೆ ಏನಾಗ್ತಿತ್ತು? ತಾಯಿ ಬಹಳಷ್ಟು ನೊಂದುಕೊಳ್ಳುತ್ತಿದ್ದಳು. ಸಾಸಿವೆ ಸಿಕ್ಕಿದ್ರೆ ನೊಂದುಕೊಳ್ತಿದ್ದಳು? ಇಲ್ಲ. ಬುದ್ಧನ ಗುರುವಿನ ಕೀರ್ತಿ ಬೆಳೀತಿದ್ದು? ಇಲ್ಲ. ಮಗು ಸಾಯುತ್ತಿದ್ದನು? ಇಲ್ಲ. ಮಗನ ಜೀವ ಏನಾಗ್ತಿತ್ತಪ್ಪ ಅಂದ್ರೆ ಉಳಿತಿತ್ತು. Options D right answer. Next, ಬೌದ್ಧ ಧರ್ಮದ ದೀಕ್ಷೆಯಿಂದ ಅವಳು ಏನು ಮಾಡ್ಕೊಂಡ್ಳು? ಆತ್ಮ ಕಲ್ಯಾಣ ಮಾಡಿಕೊಂಡಳು ಅಂತೇಳಿ ನಿಮ್ಗೆ ಇಲ್ಲಿ ಗದ್ಯ ಭಾಗದಾಗ ಕೊಟ್ಟಿದ್ದಾನೆ ಗೊತ್ತಾ? ಬೌದ್ಧ ಧರ್ಮದ ದೀಕ್ಷೆ ಪಡೆದುಕೊಂಡು ಆತ್ಮ ಕಲ್ಯಾಣ ಮಾಡಿಕೊಂಡಳು ಅಂತೈತೆ. ಹಾಗಾದ್ರೆ ಇಲ್ಲಿ ಇದೆ ನೋಡ್ರಿ, ಆ ಬೌದ್ಧ ಧರ್ಮದ ದೀಕ್ಷೆಯಿಂದ ಆತ್ಮ ಕಲ್ಯಾಣವಾಯಿತು ಅಂತೇಳಿ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತೆಗೆದುಕೊಂಡು ಬಾ. ಈ ಹೇಳಿಕೆಯ ಹಿಂದೆ ಬುದ್ಧನ ಗುರುವಿನ ಉಪದೇಶ ಅಡಗಿದೆ. ಏನು ಉಪದೇಶ ಅಡಗಿದೆ ಬುದ್ಧಂದು? ಬೌದ್ಧ ಧರ್ಮವು ಎಲ್ಲ ಧರ್ಮಗಳಲ್ಲಿ ಮೇಲು, ಮೋಕ್ಷವು ಎಲ್ಲರಿಗೂ ದೊರೆಯುವುದು ಅಲ್ಲ, ಸಾವು ಯಾರಿಗೂ ಬಿಟ್ಟಿದ್ದಲ್ಲ. ಹೀಗಾಗಿ ಓಕೆ ಆಪ್ಷನ್ ಸಿ, ಅದರ ಹಿಂದೆ ಅವನ ಉಪದೇಶ ಏನಾಗಿರ್ತದಪ್ಪ ಅಂದ್ರೆ ಸಾವು ಯಾರಿಗೂ ಬಿಟ್ಟಿದ್ದಲ್ಲ. ಈ ಥರ ಕನ್ನಡ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದ್ರೆ ನಿಮಗೆ ಬರ್ತಿರ್ತವೆ. ಇನ್ನೂ ಏನಿದಾವಪ್ಪ ಅಂದ್ರೆ ಗದ್ಯ ಭಾಗಗಳಿದಾವೆ. ಆ ಎಲ್ಲ ಗದ್ಯ ಭಾಗಗಳನ್ನು ಸುಮ್ಮನೆ ಒಂದು ಎರಡು ಗದ್ಯ ಭಾಗಗಳನ್ನ ಹಾಕ್ತಿರ್ತೀವಿ. ಗದ್ಯ ಭಾಗಕ್ಕೆ ಅಷ್ಟೊಂದು ಪ್ರಿಯಾರಿಟಿ ಕೊಡಬೇಡ್ರಿ ನೀವು. ಯಾಕಪ್ಪ ಅಂದ್ರೆ ಇಲ್ಲಿ ಎಷ್ಟೇ ಗದ್ಯ ಭಾಗಗಳು ಬಿಡಿಸಿದ್ರು ಅದೇ ಗದ್ಯ ಭಾಗಗಳು ಬರಂಗಿಲ್ಲ. ಅದಕ್ಕೆ ಅದಕ್ಕೆ ಸಲುವಾಗಿ ನೀವೇನು ಮಾಡ್ಕಪ್ಪ ಅಂದ್ರೆ ಗಣಿತ ಕ್ವಶನ್ಸ್ಗಳಿಗೆ ಜಾಸ್ತಿ, ಜೊತೆಗೆ ಮೆಂಟಲ್ ಕ್ವಶನ್ಸ್ಗಳಿಗೆ ಒತ್ತು ಕೊಡ್ರಿ, ನಿಮ್ಗೆ ಸ್ಕೋರ್ ಆಗೋದೇ ಅಲ್ಲೇ. ಇವು ಕನ್ನಡ ಏನಾಗ್ತಾವಪ್ಪ ಅಂದ್ರೆ ಈಸಿ ಇರ್ತವೆ. ನಿಮ್ಗೆ ಇನ್ನೂ ಸಾಕಷ್ಟು ಗದ್ಯ ಭಾಗಗಳು ನಾನು ಎಕ್ಸಾಮ್ ನೋಟ್ರಿ ಬಿಡಿಸಿ ಹಾಕಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.